ಈ ನಾಲ್ಕು ವೇಸ್ಟ್ ಬಾಡಿಗಳು ಎಲ್ಲೋಗ್ತವ್ರೆ ಅಂತ ನೋಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ಇವತ್ತು ನಾವು ಹೋಗಿದ್ದು ಮಾಗಡಿ ದನಗಳ ಪರಿಸೆಗೆ. ಇದು ಅತ್ಯಂತ ಇತಿಹಾಸವುಳ್ಳಂತಹ ದನಗಳ ಪರಿಸೆ. ಇಲ್ಲಿ ಬರುವಂತಹ ತಳಿಗಳನ್ನು ನೋಡೋದಕ್ಕೆ ಒಂದು ಹಬ್ಬ. ಇಲ್ಲಿ ಸುಮಾರು ಲಕ್ಷದಿಂದ ಹಿಡಿದು 6 ಲಕ್ಷ, 10 ಲಕ್ಷದವರೆಗೆ ಜಾನುವಾರುಗಳು ದೊರೆಯುತ್ತವೆ. ಇದನ್ನು ನೋಡಬೇಕು ಅಂದರೆ ಎರಡು ಕಣ್ಣು ಸಾಲದು. ಯಾಕೆಂದರೆ ಬೇರೆ ಬೇರೆ ಜಾತ್ರೆಗಳೇ ಅದರ ವಿಭಿನ್ನತೆ ಹೊಂದಿರುತ್ತವೆ ಮತ್ತು ಈ ಜಾತ್ರೆನೇ ಬೇರೆ. ಇದು ಜಾತ್ರೆ ಅನ್ನೋದಕ್ಕಿಂತ ನಿಜವಾದ ರೈತರ ಒಂದು ರೀತಿಯ ಅನುಬಂಧ. ಇಲ್ಲಿ ನಮಗೆ ಸಿಗೋದೆಲ್ಲ ರೈತರೇ, ಯಾವುದೇ ರೀತಿಯ ಬೇರೆ ಬೇರೆ ವ್ಯಕ್ತಿಗಳಲ್ಲ. ನಾವು ನಿಜವಾದ ಅನ್ನದಾತರನ್ನು, ಅನ್ನದಾತರ ಮಕ್ಕಳನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡುವಂತಹ ಪ್ರತಿಯೊಂದು ಹಸುಗಳು ಕೂಡ ಅದರದೇ ಆದಂಥ ಮಹತ್ವ ಹೊಂದಿರುತ್ತೆ. ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಸೊ ಯಾರಾದರೂ ಈ ವಿಡಿಯೋನ ನೋಡಿದ್ರೆ ಒಮ್ಮೆ ಈ ಹಸುಗಳ ಜಾತ್ರೆನ ಭೇಟಿ ಕೊಡಿ. ನಿಜವಾಗ್ಲೂ ಅರ್ಥ ಆಗುತ್ತೆ ರೈತರು ಮತ್ತು ರೈತರ ಜೀವನ ಶೈಲಿ ಹೇಗಿರುತ್ತೆ ಅಂತ. ಎಷ್ಟೋ ಸಿಟಿಯಲ್ಲಿ ಬೆಳೆದವ್ರಿಗೆ ಇಲ್ಲಿನ ರೈತರ ಪದ್ಧತಿಯ ಮತ್ತು ಜಾನುವಾರುಗಳ ಬಗ್ಗೆ ಕಿಂಚಿತ್ತೂ ಕೂಡ ಜ್ಞಾನ ಇರಲ್ಲ. ಅಂಥವ್ರು ಒಮ್ಮೆ ಎಲ್ಲೆಲ್ಲೋ ಹೋಗಿ ಸುತ್ತೋ ಬದಲು ಈ ರೀತಿಯ ಜಾತ್ರೆಗಳಿಗೆ ಮತ್ತು ಜಾನುವಾರುಗಳ ಜೊತೆ ಒಂದು ಸ್ವಲ್ಪ ಸಮಯ ಕಳೆದ್ರೆ ಅವಾಗ ಅರ್ಥ ಆಗುತ್ತೆ ರೈತರ ನಿಜವಾದ ಬದುಕು ಹೇಗಿರುತ್ತೆ ಮತ್ತು ಅವರು ಕೂಡ ಎಷ್ಟು ಶ್ರೀಮಂತರು ಎಂದು. ಸೊ ನಾವು ಕೂಡ ಕಣ್ತುಂಬಿಕೊಂಡು.